ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆಷಾಢ ಮಾಸದ ಮೊದಲ ಪೂರ್ಣಿಮೆ. ಸರಗೂರು ತಾಲೂಕು ಪಡವಲು ಶ್ರೀ ವೀರಕ್ತ ಮಠದಲ್ಲಿ ಆಷಾಢ ಮಾಸದ ಮೊದಲ ಪೌರ್ಣಮಿಯನ್ನು ಬೆಳಗ್ಗೆ 7 ಗಂಟೆಯಿಂದ ಕಾಳ ಒಡೆಯ ಗುರುಗಳ ಗದ್ದಿಗೆ ಮತ್ತು ಶ್ರೀ ವೀರಭದ್ರ ಸ್ವಾಮಿ ರುದ್ರಾಭಿಷೇಕ ಬಿಲ್ವಾರ್ಚನೆ ಶ್ರೀಮಠದ ಗುರುಗಳಾದ ಶ್ರೀ ಮಹಾದೇವ ಸ್ವಾಮಿಗಳು ಮಹಾಮಂಗಳಾರತಿ ಮಾಡುವ ಮುಖಾಂತರ ಪೌರ್ಣಮಿಯ ಪೂಜೆಗೆ ಚಾಲನೆ ನೀಡಿ ಎಲ್ಲ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿ ಎಲ್ಲರಿಗೂ ಮಹಾಪ್ರಸಾದ ವಿನಿಯೋಗ ಮಾಡಲಾಯಿತು.
ದೂರ ಕವರ್ ಆಗುತ್ತಾ? ಇವತ್ತು ಆಷಾಢ ಮಾಸದ ಪೂರ್ಣಿಮಾ ಮಹೋತ್ಸವ, ವಿಶೇಷವಾಗಿ ಗುರು ಪೂರ್ಣಿಮೆ ಅಂತ ವಿಶೇಷ ದಿನ. ಅಂದರೆ ನಮ್ಮಲ್ಲಿರುವಂಥ ಅಜ್ಞಾನವನ್ನು, ಅಂಧಕಾರವನ್ನು ತೊಡೆದು ಹಾಕಲಿಕ್ಕೆ ಗುರುವಿನ ಮಹತ್ವ ಬಹಳವಾಗಿರುವಂಥದ್ದು. ಅಂಥ ಗುರುಗಳನ್ನು ನೆನೆಯುವಂಥ ಒಂದು ದಿನ ಗುರು ಪೂರ್ಣಿಮೆ. ಹಾಗಾಗಿ ಇಲ್ಲಿ ಗುರುಗಳಿಗೆ ಮಹತ್ವ ಇರುವಂಥದ್ದು. ಅದರಲ್ಲೂ ವಿಶೇಷವಾಗಿ ನಮ್ಮ ಧಾರ್ಮಿಕ ನಂಬಿಕೆಯಲ್ಲಿ ಒಂದು ಗುರುವಿನ ಮಹತ್ವ ಎಷ್ಟಿದೆ ಅಂದರೆ, ಹರಮುನಿದರು ಗುರು ಕಾಯುವ ಅನ್ನೋ ಒಂದು ವೇದವಾಕ್ಯದಂತೆ ಗುರುವಿಗೆ ಅತ್ಯಂತ ಮಹತ್ವ ಇರುವಂಥದ್ದು. ಹಾಗಾಗಿ ಅಂಥ ಗುರುಗಳನ್ನು ಸ್ಮರಣೆ ಮಾಡುವಂತಹ, ಗುರುಗಳಿಗೆ ಗೌರವ ಸಲ್ಲಿಸುವಂಥ ದಿನ ಇದು ಗುರುಪೂರ್ಣಿಮೆ. ಹಾಗಾಗಿ ಗುರುಪೂರ್ಣಿಮೆಯ ದಿನ ಎಲ್ಲರಿಗೂ ಕೂಡ ಗುರುಗಳ ಆಶೀರ್ವಾದ ಸದಾಕಾಲ ಇರಲಿ, ಆಯಾಸ ಆರೋಗ್ಯ ಎಲ್ಲ ಚೆನ್ನಾಗಿರಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಶುಭವನ್ನು ಕೋರ್ತೇನೆ.